ಮಕ್ಕಳ ಪ್ರತಿಭೆ ಗುರುತಿಸಲು ಪ್ರತಿಭಾ ಕಾರಂಜಿ ಸಹಾಯಕಾರಿ: ಚಂದ್ರು ಪಾಟೀಲ್. ಉರ್ದು ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಪ್ರತಿಭಾ ಕಾರಂಜಿಯು ಮಕ್ಕಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಲು ಒಂದು ಉತ್ತಮ ವೇದಿಕೆಯಾಗಿದೆ ಎಂದು ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಚಂದ್ರ ಪಾಟೀಲ್ ಹೇಳಿದ್ದಾರೆ. ನಗರದ ಗಾಳಿಪುರ ಬಿಡಿ ಕಾಲೋನಿಯ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ನಡೆದ ಉರ್ದು ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬಿಆರ್ಸಿ ರಾಜೀವ್ ಮಾತನಾಡಿ, ಇಂದಿನ ಬದಲಾದ ಶಿಕ್ಷಣ ಪದ್ಧತಿಯಲ್ಲಿ ಮಕ್ಕಳು ಪುಸ್ತಕಕ್ಕೆ ಸೀಮಿತವಾಗಿದ್ದರೆ ಸಾಲದು, ಅವರಲ್ಲಿರುವ ಪ್ರತಿಭೆಯನ್ನ ಪತ್ತೆ ಹಚ್ಚುವಲ್ಲಿ ಶಿಕ್ಷಕರು ಹಾಗೂ ಪೋಷಕರ ಪಾತ್ರ ಮಹತ್ವವಾದದ್ದು ಎಂದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಹನುಮೇಶ ಶೆಟ್ಟಿ, ಇಒ ಮಲ್ಲಿಕಾರ್ಜುನ್, ಇಸಿಒ ಸಲ್ಮಾ ಸಿದ್ದಿಕಿ, ಸಿಆರ್ಪಿ ಆಯಿಷಾ ಖಾನಂ, ಸರ್ಕಾರಿ ನೌಕರ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷ ಮಹದೇವಸ್ವಾಮಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಸಿಕೆ ರಾಮಸ್ವಾಮಿ, ಬಿಆರ್ಪಿಗಳಾದ ವೈಎಸ್ ಮಹದೇವಯ್ಯ, ಸಿದ್ದರಾಜು, ಹಲ್ಫಲಾ ಸಂಘದ ಅಧ್ಯಕ್ಷೆ ಶಬಾನಾ ಅಜುಂ, ನೂರ್ ಅಸ್ಮಾ, ತಾಸಿನ್ ಬೇಗಂ, ಶಾಲೆಯ ಮುಖ್ಯ ಶಿಕ್ಷಕ ಸಿಎಂ ಮುರುಗೇಶ್ ಕುಮಾರ್ ಹಾಗೂ ಶಿಕ್ಷಕರಾದ ರಂಗನಾಥ್, ಇರ್ಫಾನ್, ಟಿಕೆ ವಾಸು ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, N K S T V four, Chamarajanagar.
ಶಿಕ್ಷಕರೇ, ಪ್ರೀತಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ಮಾಧ್ಯಮದ ಮಿತ್ರರೇ, ಬಹಳ ಖುಷಿ ಅನಿಸುತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಮ್ಮ ಶಾಲೆಗಳಲ್ಲಿ ಕೇವಲ ಅಕ್ಷರಾಭ್ಯಾಸ ಮಾಡಿಸೋದು, ಓದೋದು, ಬರೆಯೋದು, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಹೇಳ್ಕೊಡೋದು ಅಷ್ಟೇ ಅಲ್ಲ, ಮಕ್ಕಳ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಬೇಕಾದಂಥ ಎಲ್ಲ ರೀತಿಯ ಚಟುವಟಿಕೆಗಳಿಗೆ ವೇದಿಕೆಯನ್ನು ಕಲ್ಪಿಸ್ಕೊಡೋ ಕೂಡ ಒಂದು ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮದ ಅಂಗವಾಗಿ ಪ್ರತಿಭಾ ಕಾರಂಜಿ ಕೂಡ ಒಂದು ಭಾಗ. ಯಾಕೆ ತಮಗೆ ಮಕ್ಕಳು ಭವಿಷ್ಯದಲ್ಲಿ ಬದುಕಲಿಕ್ಕೆ ಸಾವಿರಾರು ವಿದ್ಯೆಗಳಿವೆ, ಸಾವಿರಾರು ಸೇವೆಗಳಿವೆ, ಸಾವಿರಾರು ಕೆಲಸಗಳಿದೆ. ಅದರಲ್ಲಿ ಸಾಹಿತ್ಯ ಇರ್ಬೋದು, ಕಲೆ ಇರ್ಬೋದು, ಕ್ರೀಡೆ ಇರ್ಬೋದು, ಮತ್ತೆ ಸೇವೆಗಳಿರ್ಬೋದು, ವೈದ್ಯಕೀಯ ಸೇವೆ ಇರ್ಬೋದು, ಅಥವಾ ತಾಂತ್ರಿಕ ವಿಜ್ಞಾನ ಇರ್ಬೋದು, ಈ ಬೇರೆ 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 ಕ್ಷೇತ್ರಗಳು ಇದೆ. ಆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಕ್ಕಳು ಬದುಕನ್ನು ಕಟ್ಕೊಳ್ಳಿಕ್ಕೆ ಅವಕಾಶಗಳಿದೆ. ಹಾಗಾಗಿ ಇಲ್ಲಿ ಒಂದು ಪ್ರತಿಭಾ ಕಾರಂಜಿ ಮಕ್ಕಳಲ್ಲಿರ್ತಕ್ಕಂಥ ಕಲೆ ಮತ್ತು ಅವರಿರ್ತಕ್ಕಂಥ ವಿವಿಧ ರೀತಿಯ ಭಾಷಣ ಕಲೆ ಇರ್ಬೋದು, ಅಥವಾ ಹಾಡಿ ಹಾಡುಗಾರಿಕೆ ಇರ್ಬೋದು, ಅಥವಾ ಆಗಿರ್ತಕ್ಕಂಥ ನೃತ್ಯ ಇರ್ಬೋದು, ಇಂಥ ಕಲೆಗಳನ್ನ ಹೊರಹೊಮ್ಮಿಸ್ಲಿಕ್ಕೆ ಮತ್ತು ಅದನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಈ ಪ್ರತಿಭಾ ಕಾರಂಜಿ ಒಂದು ಒಂದು ಉತ್ತಮ ವೇದಿಕೆ ಆಗಿದೆ. ನಮ್ಮ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಮಗೆ ಗೊತ್ತಾಗ್ತಾ ಇದೆ, ಈಗ ಮಕ್ಕಳು ಶಾಲೆಯಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಕಲಿಯುವಂತ ರೀತಿನೇ ಬೇರೆ ಇರ್ತದೆ. ಅಲ್ಲಿ ಬಹಳ ಶಿಸ್ತುಬದ್ಧವಾಗಿ ಮಕ್ಕಳು ಕಲಿತಾ ಇರ್ತಾರೆ. ಇಂಥ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳಲ್ಲಿ ಮಕ್ಕಳ ಉತ್ಸಾಹ ಮತ್ತು ಅವರ ಒಂದು ಮುಖಗಳಲ್ಲಿ ತುಂಬಾ ನಗು ಮತ್ತು ಸಂತೋಷದಿಂದ ಭಾಗವಹಿಸ್ತಾರೆ. ಇವತ್ತು ನಾವು ತಾವೆಲ್ಲ ನೋಡಿ ನಮ್ಮ ಪೇರೆಂಟ್ಸ್ ಸ್ವಲ್ಪ ಖುಷಿ ಪಡ್ತಿದ್ದಾರೆ. ಅವ್ರು ಮಾಡಿರ್ತಕ್ಕಂಥ ಒಂದು ವಿವಿಧ ವೇಷಭೂಷಣಗಳು ಅವ್ರಿಗೆ ಇವತ್ತೆಲ್ಲ ಒಂಥರ ಖುಷಿ, ಅವ್ರಿಗೆ ಆ ಆನಂದ. ಯಾವಾಗ ಮನಸ್ಸು ಖುಷಿ ಆಗುತ್ತದೋ, ಆನಂದ ಆಗುತ್ತದೋ, ಆಗ ಅವ್ರಿಗೆ ಮಕ್ಕಳಿಗೆ ಕಲಿಕೆ ಕೂಡ ಸಹಕಾರಿ ಆಗುತ್ತೆ. ಆ ನಿಟ್ಟಿನಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳು ಹೆಚ್ಚಿನ ಒಂದು ಅವಕಾಶವನ್ನು ನಮ್ಮ ಮಕ್ಕಳಿಗೆ ಒದಗಿಸಬೇಕು. ಇವತ್ತು ನಮಗೆ ನಮ್ಮ ತಪ್ಪು ಕಲ್ಪನೆ ಏನಿದೆ ಅಂದ್ರೆ, ನಾವು ಓದೋದು ಮುಂದೆ ಒಂದು ಸರ್ಕಾರಿ ಕೆಲಸ ಸೇರ್ಕೋಬೇಕು, ಆ ನಂತರ ನಮ್ಮ ಜೀವನ ಸರಿ ಮಾಡ್ಕೋಬೇಕು ಅಂತೇಳಿ. ಓದಿದ್ರೆ ಕೆಲಸ ಸಿಕ್ಕಿದ್ರೆ ಮಾತ್ರ ನಮಗೆ ಜೀವನ ಅನ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ನಮಗೆ ಗೊತ್ತಿದೆ, ಬರೀ ಮಾತಾಡೋದು ಕಲ್ತ್ಕೊಂಡ್ರೆ ಜೀವನ ನಡೀತದೆ. ಈಗ ಈ ಟಿವಿಗಳಲ್ಲಿ ಆಂಕರಿಂಗ್ ಕೆಲಸ ಮಾಡ್ತಾರಲ್ಲ, ಅವ್ರ ಗಂಟೆಗೆ ಹತ್ತು ಸಾವಿರ ಹನ್ನೆರಡು ಸಾವಿರ ಕೊಡ್ತಾರೆ. ಗಂಟೆಗೆ ಹತ್ತರಿಂದ ಹನ್ನೆರಡು ಸಾವಿರ ಕೊಡ್ತಾರೆ ಮಾತಾಡೋರ್ಗೆ, ಮಾತಾಡೋಕ್ಕೆ, ಆಂಕರಿಂಗ್ ಕೆಲಸ ಮಾಡ್ಲಿಕ್ಕೆ, ಹಾಡುಗಾರಿಕೆ ಮಾಡ್ಲಿಕ್ಕೆ ದುಡ್ಡು ತಗೊಂತಾರೆ. ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆ ವಿಶೇಷವಾಗಿ ಜಾನಪದಕ್ಕೆ ಹೆಸರುವಾಸಿಯಾದಂಥ ಜಿಲ್ಲೆ. ಎಷ್ಟೋ ಜಾನಪದ ಕಲೆಗಳು ನಶಿಸಿ ಹೋಗ್ತಾ ಇದೆ. ಅಥವಾ ಅವರು ಯಾವುದೋ ವ್ಯಕ್ತಿ ಏನು ಅದನ್ನ ಮುಂದುವರಿಸ್ತಿರ್ತಾನೆ, ಅವನಿಗೆ ಕೊನೆ ಆಗ್ತಾ ಇದೆ. ಸೊ ಆ ರೀತಿ ಆಗ್ಬಾರ್ದು. ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಮೂಲಕ ನಮ್ಮ ಜಾನಪದ ಕಲೆಗಳನ್ನು ಕೂಡ ಮುಂದುವರಿಸಬೇಕು. ಈ ಪ್ರತಿಭಾ ಕಾರಂಜಿ ಅಂತ ಕಾರ್ಯಕ್ರಮ ಇರೋದ್ರಿಂದನೇ ಇವತ್ತು ಜಾನಪದ ಕಲೆಗಳಿರ್ಬೋದು ಅಥವಾ ಯಾವುದೇ ಕಲೆಗಳಿರ್ಬೋದು ಅದು ಉಳ್ಕೊಂಡಿದೆ. ಸೊ ಇವತ್ತಿನ ಮಕ್ಕಳಲ್ಲಿ ಅದು ಆಸಕ್ತಿಯನ್ನು ಮೂಡಿಸ್ತಾ ಇದೆ. ಮತ್ತೆ ಪೇರೆಂಟ್ಸ್ ಕೂಡ ಅಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಏ ನೀನು ಹಾಡು ಹೇಳಕ್ ಹೋಗ್ಬೇಡ, ಡ್ಯಾನ್ಸ್ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಯಾರು ಏನ್ ಪೇರೆಂಟ್ಸು ಅಸಹಕಾರ ಮಾಡ್ತಾ ತಡೀತಾ ಇಲ್ಲ ಮಕ್ಕಳನ್ನ. ಮತ್ತೆ ಅವ್ರು ಉತ್ಸಾಹದಿಂದ ಖುಷಿಯಿಂದ ಬಂದು ಮಕ್ಕಳನ್ನ ನೋಡಿ ಆನಂದ ಪಡ್ತಾ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಮ್ಮ ಉರ್ದು ಕ್ಲಸ್ಟರ್ನ ಸಿ ಆರ್ ಪಿ ಅವರು ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ನಮ್ಮ ಸಂಪೂರ್ಣವಾದಂತ ಇಲಾಖೆಯ ಎಲ್ಲ ಶಿಕ್ಷಕ ಮಿತ್ರರು ಕೂಡ ಬೆಂಬಲವನ್ನ, ವಿಶೇಷವಾಗಿ ಉರ್ದು ಕ್ಲಸ್ಟರ್ನ ಎಲ್ಲ ಶಿಕ್ಷಕ ಮಿತ್ರರು ವಿಶೇಷ ಬೆಂಬಲವನ್ನು ಕೊಟ್ಟು ತುಂಬಾ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಆ, ಬಹುಮಾನ ಬರ್ಲಿ ಅಂತ ಆಸೆ. ಆದ್ರೆ ಕಂಪ್ ಸ್ಪರ್ಧೆ ಅಂದಾಗ ಅದು ಒಬ್ಬರಿಗೆ ಇಬ್ಬರಿಗೆ ಅಷ್ಟೇ, ಮೂರು ಜನಕ್ಕೆ ಅಷ್ಟೇ ಬರ್ತಿದೆ ಬಹುಮಾನ.